ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಾಗ ನಾನು ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಲವಕುಶರಿಗೆ ವಿದ್ಯಾಭ್ಯಾಸ ಹೇಳ್ಕೊಟ್ರಂತ ಲಾಸ್ಟ್ ವಿಡಿಯೋದಾಗ ಹೇಳ್ಕೊಟ್ಟಿನಿ. ಅದ ಇದ್ರಾಗ ಒಂದು ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಒಂದೈತಿ, ಅದು ಇವತ್ತಿನ ವಿಡಿಯೋದಾಗ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಏನೇನಾಗುತ್ತಪ್ಪ ಅಂತಂದ್ರೆ, ಸೀತಾಮಾತೆ ಏನು ಶ್ರೀ ಮಹರ್ಷಿ ವಾಲ್ಮೀಕಿ ಅವ್ರ ದಾಗ ಇನ್ನು ಇರ್ತಾರಲ್ಲ, ಆ ಟೈಮ್ನಾಗ ಲವಕುಶ ಅಲ್ಲಿ ಬೆಳೆದ ದೊಡ್ಡವರಾಗಿರ್ತಾರೆ. ಹೋಗಿ ವಿದ್ಯಾ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಇದು ಮಾಡಿರ್ತಾರೆ. ಏನಪ್ಪ ಅಂದ್ರೆ ವಿದ್ಯಾಭ್ಯಾಸ ಕೊಟ್ಟಿರ್ತಾರೆ. ಅದ್ರಾಗ ಒಂದಿನ ಏನಾಗಿರ್ತೈತೆ ಅಂದ್ರೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ವರುಣಲೋಕಕ್ಕೆ ಹೋಗಿರ್ತಾರೆ. ವರುಣಲೋಕಕ್ಕೆ ಹೋಗೋ ಟೈಮ್ನಾಗ ಅವ್ರಿಗೇನು ಹೇಳಿರ್ತಾರೆ ಲವಕುಶರಿಗೆ ಅಂತಂದ್ರೆ, ಆಗ ಅಲ್ಲಿ ಹೂವಿನ ತೋಟ ಇರುತ್ತೆ, ಆಶ್ರಮದಲ್ಲಿ ಹೂವಿನ ತೋಟ ಇರುತ್ತೆ, ಅದನ್ನು ನೋಡ್ಕೊಂಡು ಇರ್ಲಿಕ್ಕೆ ಹೇಳಿರ್ತಾರೆ. ಆ ಹೂವಿನ ತೋಟ ಚೆನ್ನಾಗಿ ಚೆನ್ನಾಗಿರೋ ಹೂವುಗಳಿಂದ ಅವರ್ ಆವರಿಸಿರುತ್ತೆ, ಓಕೆನಾ. ಅದು ಅವಾಗ ಟೈಮ್ನಾಗ ಏನು ಮಾಡ್ತಾರೆ ಅಂತಂದ್ರೆ, ಅವ್ರು ಅಲ್ಲಿ ಆಟ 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 ಆಡ್ತಾ ನೋಡ್ಕೊ ನೋಡ್ಕೊಂಡಿರೋ ಟೈಮಲ್ಲಿ ಅಲ್ಲಿ ಒಂದು ಕುದುರೆ ಬಂದ್ಬಿಡುತ್ತೆ. ಕುದುರೆ ಬಂದ್ಬಿಟ್ಟು ಆ ವನನೆಲ್ಲ ಕೆಡಿಸ್ಬಿಡ್ತೈತೆ. ಅದನ್ನು ನೋಡಿದಂಥ ಲವಕುಶರು, ಇದ್ಯಾವ ಕುದುರೆ ಎಲ್ಲ ಬಂದು ನಮ್ಮ ವನನೆಲ್ಲ ಕೆಡಿಸ್ಬಿಟ್ಟಿತ್ತಲ್ಲಪ್ಪ ಅಂಥೇಳಿ ಕೆಡಿಸ್ಬಿಟ್ಟಿತ್ತು ಅಂತ ಅಂತ ಹೇಳಿ ಅದನ್ನು ಹಿಡಿಲಿಕ್ಕೆ ಇದು ಮಾಡ್ತಾರೆ. ಹಿಡಿಯೋ ಟೈಮಲ್ಲಿ ಅದು ಓಡಾಡಿಸಿ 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 ಅವ್ರಿಗೆ ತುಂಬ ಸಾಕಾಗ್ಬಿಡ್ತೈತಿ. ಸಾಕಾಗಿ ತುಂಬ ಬೇಸತ್ತು ಬಿಡ್ತಾರೆ. ಬೇಸತ್ತು ಬಿಟ್ಟು ಆದಮೇಲೆ ಅವ್ರ ಲಕ್ಷ್ಯ ಏನಾಗುತ್ತಪ್ಪ ಅಂತಂದ್ರೆ, ಆ ಕುದುರೆ ಹನಿ ಮೇಲೆ ಹೋಗ್ಬಿಡ್ತದೆ. ಹನಿ ಮೇಲೆ ಹೋಗೋಣ ಆ ಹನಿ ಮೇಲೆ ಏನು ಬರ್ತೈತಿ ಕುದುರೆ ಹನಿ ಮೇಲೆ ಅಂತ ಹೇಳಿದ್ಮೇಲೆ ಅದನ್ನ ನೋಡುವಂಥ ಒಂದು ಉತ್ಸಾಹ ಇನ್ನೂ ಜಾಸ್ತಿ ಆಗಿಬಿಡ್ತೈತಿ. ಜಾಸ್ತಿ ಆಗಿರುವಂಥ ಟೈಮಲ್ಲಿ ಅವ್ರೇನು ಮಾಡ್ತಾರಪ್ಪ ಅಂದ್ರೆ, ಅದನ್ನ ಹಿಡಿಯೋ ಮಟ್ಟ ಸಮಾಧಾನ ಆಗಂಗಿಲ್ಲ. ಅದಕ್ಕೆ ಅದ್ರ ಬೆನ್ನ ಹತ್ತಿ ಹಿಡ್ಕೊಂಡ್ಬಿಟ್ಟು ಅದನ್ನು ಕಟ್ಟಿ ಹಾಕ್ಬಿಡ್ತಾರೆ. ಕಟ್ಟಿ ಹಾಕ್ಬಿಟ್ಟು ಅದ್ರ ಮೇಲೆ ಏನು ಬರ್ತದೆ ನೋಡ್ತಾರೆ. ಆಮೇಲೆ ಅದರಲ್ಲಿ ಅದು ಅಶ್ವಮೇಧ ಅಶ್ವಮೇಧ ಯಾಗ ಕುದುರೆದು ಕುದುರೆ ಇರುತ್ತೆ. ಅದೇನಪ್ಪ ಬರೆದಿರ್ತೈತೆ ಅಂದ್ರೆ, ಈ ಪ್ರಪಂಚದಾಗ ಯಾರು ಬಲಶಾಲಿ ಇದ್ದಾರಲ್ಲ ಅವ್ರು ಈ ಕುದುರೆನ ಕಟ್ಟಿ ಹಾಕಿ ಯುದ್ಧಕ್ಕೆ ಆಹ್ವಾನ ಕೊಡು ಅಂತ ಹೇಳ್ಬಿಟ್ಟು ಬರ್ದಿರುತ್ತೆ. ಅದನ್ನು ನೋಡಿದ ಲವಕುಶರಿಗೆ ಇನ್ನೂ ಕೋಪ ಜಾಸ್ತಿ ಬರ್ತೈತಿ. ಅದನ್ನ ನೋಡಿದ ಏನು ಮಾಡ್ತಾರಪ್ಪ ಅಂತಂದ್ರೆ, ಅದನ್ನ ನೋಡಿ ಕಟ್ಟಾಕಿರೋ ದೊಡ್ಡ ಒಬ್ಬ ಸೈನಿಕ ಬರ್ತಾನೆ. ಕಟ್ಟಾಕಿ ಸೈನಿಕ ಬಂದ ಮೇಲೆ ಸೈನಿಕ ಹೇಳ್ತಾನೆ, ಇದು ಶ್ರೀರಾಮನ ಕುದುರೆ ಐತಿ, ಶಾಲಿದಾನು, ಅವ್ನ ಎದುರು ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ಬಿಟ್ಟು ಬಿಡ್ರಿ ಆ ಕುದುರೆನ ಅಂತ ಹೇಳಿ ಹೇಳ್ತಾರೆ. ಹೇಳಿದ್ಮೇಲೆ ಲವಕುಶ ಏನು ಮಾಡ್ತಾರಪ್ಪ ಅಂತಂದ್ರೆ, ನೋಡೇ ಬಿಡು ನೆಟ್ ಪರಾಕ್ರಮಶಾಲಿ ಅದಾನಂತ ನಿಮ್ಮ ರಾಮ, ಯುದ್ಧಕ್ಕೆ ಬರ್ಲಿಕ್ಕೆ ಹೇಳ ಅಂತ ಹೇಳ್ಬಿಟ್ಟು ಅವ್ನು ಹೇಳ್ತಾನೆ. ಆ ಟೈಮ್ದಾಗ ಆ ಸೈನಿಕ ಹೋಗ್ಬಿಟ್ಟು ಏನು ಮಾಡ್ತಾನಪ್ಪ ಅಂದ್ರೆ, ಶ್ರೀರಾಮನ ಹತ್ರ ಹೋಗಿ ಹೇಳ್ತಾನೆ, ಹಿಂಗೆ ಹಿಂಗೆ ವಾಲ್ಮೀಕಿ ಮಹರ್ಷಿ ಆಶ್ರಮದಲ್ಲಿ ಲವಕುಶ ಕುಶ ಅನ್ನೋ ಇಬ್ರು ಹುಡುಗರು ಅದಾರು, ಅವ್ರು ನಿಮ್ಮ ಕುದ್ ಅಶ್ವಮೇಧ ಕುದುರೆ ಅದ ಅಶ್ವಮೇಧ ಕುದುರೆಯನ್ನು ಕಟ್ಟಿ ಹಾಕಿದ್ದಾರೆ ಅಂತ ಹೇಳಿ ಅವ್ರ ಹತ್ರ ಹೇಳಿದಾಗ ಹೇಳ್ತಾರೆ. ಹೇಳಿದ್ಮೇಲೆ ಶ್ರೀರಾಮಚಂದ್ರ ಏನು ಮಾಡ್ತಾನಪ್ಪ ಅಂತಂದ್ರೆ, ಚಿಕ್ಕ ಮಕ್ಕಳು ಅದಾರ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಅವರು ಯಾರು ಇರ್ತಾರಲ್ಲ ಸೈನಿಕರನ್ನ ಸೈನಿಕರನ್ನ ಕಳಿಸ್ತಾನೆ. ಏನಂತೇಳಿ ಅವ್ರು ಸ್ವಲ್ಪ ಬುದ್ಧಿವಾದ ಹೇಳ್ಬಿಟ್ಟು ಬಿಡ್ಸ್ಕೊಂಬರ್ರಿ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಆಮೇಲೆ ಆ ಮತ್ತೆ ಸೈನಿಕರು ರಿಟರ್ನ್ ಬಂದು ಅವಾಗ ಹೇಳಿದಾಗ ನಮ್ಮ ಶ್ರೀರಾಮ ನಿಮ್ಮನ್ನ ಇದು ಮಾಡ್ಕೊಂಡು ಬುದ್ಧಿವಾದ ಹೇಳಿ ಬಿಡ್ಲಿಕ್ಕೆ ಹೇಳಿದಾನ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ಮೇಲೆ ಅವ್ರಿಗೆ ಇನ್ನೂ ಸಿಟ್ಟು ಜಾಸ್ತಿ ಆಗಿಬಿಡ್ತೈತಿ. ಏ ಅವಾಗ ಏನಂತಾರಪ್ಪ ಅಂತಂದ್ರೆ, ಯಾಕೆ ನಿಮ್ಮ ರಾಮ ಯುದ್ಧ ಮಾಡ್ಲಿಕ್ಕೆ ಹೆದರಿ ಬಿಡ್ತಾನೇನ, ಏ ಇಷ್ಟಿದ್ರೆ ಯುದ್ಧ ಮಾಡ್ಕೊಂಡು ಬಿಟ್ಕೊಂಡು ಹೋಗ್ಲಿಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಇದು ಮಾಡಿಬಿಟ್ಟು ಇಬ್ಬರು ಕಳಿಸ್ಬಿಡ್ತಾರೆ. ಕಳಿಸಾದ್ಮೇಲೆ ಹೋಗಿ ರಿಟರ್ನ್ ಹೋಗ್ಬಿಟ್ಟು ಇವ್ರು ಹೇಳ್ತಾರೆ ಈ ಥರ ಈ ಥರ ಅಂತ ಹುಡುಗರು ಬಿಡಲ್ಲ ಅಂತ, ಅದಕ್ಕೆ ಮಹಾಪ್ರಭು ನೀವೇ ಬರ್ಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾರೆ. ಹೇಳಿದ್ಮೇಲೆ ಮಾ ಶ್ರೀರಾಮಚಂದ್ರ ಏನು ಮಾಡ್ತಾರಪ್ಪ ಅಂತಂದ್ರೆ ಎಲ್ಲ ಇದು ಯುದ್ಧಕ್ಕೆ ರೆಡಿ ಮಾಡ್ಕೊಂಡು ಬಂದ್ಬಿಡ್ತಾನೆ. ಬಂದ್ ಮಾಡ್ಕೊಂಡ್ಬಿಟ್ಟು ಬರುವಂಥ ಸಂದರ್ಭದಾಗ ಯುದ್ಧಕ್ಕೆ ಬರೋತಿರೋದು ನೋಡಿ ಲವಕುಶ ಇಬ್ಬರು ರೆಡಿ ಆಗಿಬಿಡ್ತಾರೆ ಯುದ್ಧ ಮಾಡ್ಲಿಕ್ಕೆ. ಅವಾಗ ಏನಾಗತ್ತಪ್ಪ ಅಂತಂದ್ರೆ ಲವ ಏನು ಮಾಡ್ತಾನಂದ್ರೆ ಒಂದು ಬಾಣ ತೊಗೊಂಡು ರಾಮನಿಗೆ ಹೊಡೆದು ಬಿಡ್ತಾನೆ. ಹೊಡ್ಯಾನ ಅದು ಏನಾಗುತ್ತಂದ್ರೆ ಶ್ರೀರಾಮನಿಗೆ ಮಾಲೆ ಆಗಿಬಿಟ್ಟು ಅವನ ಕೊರಳಲ್ಲಿ ಬಿದ್ದುಬಿಡ್ತದೆ. ಇದು ಒಂದು ಇದು ಆ ಯುದ್ಧ ಮಾಡ್ಲಿಕ್ಕೆ ಯುದ್ಧ ಸ್ಟಾರ್ಟ್ ಆಗ್ಲಿಕ್ಕೆ ಮೇನ್ ಇದು ಆಗ್ಬಿಡ್ತದೆ. ಆಮೇಲೆ ಹಂಗೆ ಇದಾದ್ಮೇಲೆ ಯುದ್ಧ ಸ್ಟಾರ್ಟ್ ಆಗಿಬಿಡ್ತೈತಿ. ಇಬ್ಬರು ನಡುಕ ಲವಕುಶ ಮತ್ತು ಶ್ರೀರಾಮಚಂದ್ರ ನಡುಕ ಯುದ್ಧ ಸ್ಟಾರ್ಟ್ ಆಗಿಬಿಡ್ತೈತಿ. ಇಬ್ಬರದು ನಡುಕ ಸಿಡಿಲು ಬಡ್ದಂಗೆ ಯುದ್ಧ ಆಗ್ತಿರ್ತದೆ. ಆ ಟೈಮ್ನಾಗ ಭಾಳ ಇದು ಆದ್ಮೇಲೆ ಇಬ್ಬರು ಬಹುತ್ ಭಾಳ ಭಾಳ ಅಂದ್ರೆ ಭಾಳ ಪರಾಕ್ರಮಿ ಆಗಿರೋದನ್ನು ನೋಡಿ ಶ್ರೀರಾಮಚಂದ್ರಗ ಒಂದು ಇದಾಗ್ಬಿಡ್ತೈತಿ. ಏನಪ್ಪ ಇಷ್ಟು ಇಬ್ಬರು ಹುಡುಗರು ಈ ಥರ ಯುದ್ಧ ಮಾಡ್ತಿದಾರೆ ಅಂತೇಳಿ ಅವ್ರ ಇತ್ತಾಗ ಬರ್ತದೆ. ಆಗ ಇದು ಮಾಡೋ ಟೈಮ್ನಾಗ ಒಂದು ಏನು ಮಾಡ್ದಪ್ಪ ಲವ ಅಂದ್ರೆ, ಲವ ಒಂದು ಶ್ರೀ ಮಹರ್ಷಿ ವಾಲ್ಮೀಕಿಯವರು ಕಳಿಸ್ಕೊಟ್ಟಿರುವಂಥ ವಾಲ್ಮೀಕಾಸ್ತ್ರ ಅಂಬು ಅನ್ನೋದನ್ನು ಪ್ರಯೋಗ ಅವ್ರ ಮೇಲೆ ಮಾಡ್ತಾನೆ. ಆ ಟೈಮ್ನಾಗ ಏನಾಗುತ್ತಪ್ಪ ಅಂತಂದ್ರೆ ಶ್ರೀರಾಮನಿಗೆ ಅದು ಬಾಣ ತಾಗಿ ಅವ್ರು ಮೂರ್ಛೆ ಬಿದ್ದು ಬಿಡ್ತಾರೆ. ಈ ವಿಷಯ ತಿಳಿದಂಥ ಸೀತಾಮಾತೆ ಆಶ್ಚರ್ಯದಿಂದ ಏನಾದಪ್ಪ ಅಂತ ಹೇಳ್ಬಿಟ್ಟು ಆಮೇಲೆ ಅಲ್ಲಿ ಯುದ್ಧ ಬಿಟ್ಟು ಬಂದುಬಿಡ್ತಾರೆ ಓಡ್ಕೊಂಡ್ಬಿಟ್ಟು. ಅದು ಅದೇ ಟೈಮ್ದಾಗ ಶ್ರೀ ಮಹರ್ಷಿ ವಾಲ್ಮೀಕಿಯೂ ಅದೇ ಟೈಮ್ದಾಗ ಆಶ್ರಮ ಕಡೆ ಬಂದು ಬರ್ತಾರೆ. ಆ ನೋಡಿ ಬಿಟ್ಟು ಅವ್ರಿಗೆ ಶಾಕ್ ಆಗ್ಬಿಡ್ತೈತೆ, ಏನಾಗಿದಪ್ಪ ಇದು, ಏನು ಯುದ್ಧ ಆಗೈತೆ ಅಂತ ಹೇಳ್ಬಿಟ್ಟು ನೋಡಿದಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಮತ್ತು ಸೀತಾಮಾತೆ ಹೇಳ್ತಾರೆ, ನೀನು ಹೆದರ್ಲಿಕ್ಕೆ ಹೋಗಬೇಡಮ್ಮ, ನಾನು ಇದು ಮಾಡ್ತೀನಿ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೀತಾಮಾತೆ ಹೇಳ್ತಾರೆ. ಅವಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಬಂದು ಒಂದು ಇದಿರ್ತದಲ್ಲ, ಅದು ಮಂತ್ರಿಸಿರುವ ನೀರಿನಿಂದ ಶ್ರೀರಾಮನ ಮೇಲೆ ಎಸೆದಾಗ ಅವ್ರು ಮತ್ತೆ ಎದ್ದು ಬರ್ತಾರೆ. ಅಂದರೆ ಮೂರ್ಛೆ ಬಿದ್ದು ಮೂರ್ಛೆ ಹೋಗಿರ್ತಾರಲ್ಲ, ಮೂರ್ಛೆಯಿಂದ ಇದು ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಕ್ಕಪಕ್ಕ ನೋಡಿದಾಗ ಸೀತಾಮಾತೆ ನೋಡೋರು ಫುಲ್ ಖುಷಿ ಆಗ್ಬಿಡ್ತಾರೆ. ಆಮೇಲೆ ಕೇಳಿದಾಗ ಇವರಿಬ್ರು ನಮ್ಮ ಮಕ್ಕಳು ಅಂತ ಕೇಳಿದಾಗ ಸೀತಾಮಾತೆ ಅಂತಾರೆ, ಹೌದು ನಮ್ಮ ಮಕ್ಕಳು ಅಂತ ಹೇಳಿದಾಗ ನಾವು ಶ್ರೀರಾಮಚಂದ್ರಗೆ ತುಂಬ ಖುಷಿ ಆಗ್ಬಿಡ್ತೈತಿ. ಏನು ನನ್ನ ಮಕ್ಕಳು ನನ್ನಂತನ ಬ ಪರಾಕ್ರಮಶಾಲಿ ಆಗಿದ್ದಾರಲ್ಲ, ಬಲಶಾಲಿ ಆಗಿದ್ದಾರೆ ಮತ್ತು ಬುದ್ಧಿವಂತರು ಅದಾರು, ವಾಹ್, ನನಗೆ ತುಂಬ ಖುಷಿ ಆಯ್ತು ಅಂತ ಹೇಳ್ಬಿಟ್ಟು ಸೀತಾಮಾತೆ ಹೇಳ್ತಾರೆ. ಅದು ಇದಾದಮೇಲೆ ಶ್ರೀ ಮಹರ್ಷಿ ಅವರು ವಾಲ್ಮೀಕಿ ಅವ್ರಿಗೆ ಶ್ರೀರಾಮಚಂದ್ರ ಏನು ಕೇಳ್ತಾನಪ್ಪ ಅಂತಂದ್ರೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅವರೇ, ಇನ್ನೂ ನಮ್ದು ರಾಮಾಯಣ ಎಷ್ಟು ದಿನ ಅಂತ ಹೇಳಿದಾಗ ಕೇಳಿದಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಅಂತಾರೆ, ಇನ್ನೇನು ಸ್ವಲ್ಪ ದಿನ ಅಷ್ಟೇ, ಇದಾದ್ಮೇಲೆ ರಾಮಾಯಣ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಇದು ಮಾಡ್ತಾರೆ. ಆಮೇಲೆ ಶ್ರೀ ರಾ ಲವಕುಶರನ್ನ ತಮ್ಮ ಜೊತೆ ಕರ್ಕೊಂಡು ಹೋಗ್ತಾರೋ. ಆಮೇಲೆ ಸೀತಾಮಾತೆ ಭೂಮಿನ ಸೇರ್ತಾಳೆ ಅಂತ ಹೇಳ್ಬಿಟ್ಟು ಶ್ರೀ ಮಹರ್ಷಿ ವಾಲ್ಮೀಕಿ ಆ ಟೈಮ್ದಾಗ ಹೇಳ್ಬಿಡ್ತಾರೆ. ಇವತ್ತಿನ ವಿಡಿಯೋದಾಗ ಇಷ್ಟು ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಏನಾದರೂ ಒಂದು ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಬಗ್ಗೆನ ನಿಮ್ಮ ಮುಂದೆ ತರ್ಲಿಕ್ಕೆ ಟ್ರೈ ಮಾಡ್ತೀನಿ. Thank you, ಧನ್ಯವಾದ.